ನಮಸ್ಕಾರ, ನಾನು ಕಾವ್ಯ ರಮೇಶ್. ನೀವು ನನ್ನ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ದಿನನಿತ್ಯ ನೋಡ್ತಾ ಇರ್ತೀರಾ. ಇವತ್ತು ನಾನು ಕಲಬುರಗಿ ನಗರಕ್ಕೆ ಬರ್ ಬಂದಿದ್ದೀನಿ ಆ, ಕರ್ನಾಟಕ ರಾಜ್ಯೋತ್ಸವನ ಆಚರಿಸೋಕ್ಕೆ. ಕರ್ನಾಟಕ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘಟನೆ ಕಡೆಯಿಂದ ಇವತ್ತು ಕರ್ನಾಟಕ ರಾಜ್ಯೋತ್ಸವನ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿಗೆ ನಾನು ಕೂಡ ಬಂದಿದ್ದೀನಿ. ಆ, ನನ್ನ ಪ್ರಕಾರ ಕನ್ನಡ ರಾಜ್ಯೋತ್ಸವನ ಬರೀ ಒಂದಿನ ಎರಡು ದಿನ ಮಾತ್ರ ಸೀಮಿತವಾಗಿ ಸೆಲೆಬ್ರೇಟ್ ಮಾಡಬೇಕು, ಆಚರಣೆ ಮಾಡಬೇಕು ಅಂತ ನಾವು ಅನ್ಕೋಬಾರ್ದು. ಆ, ಪ್ರತಿನಿತ್ಯ ನಮಗೆ ಕರ್ನಾಟಕ ರಾಜ್ಯೋತ್ಸವನೇ. ಕನ್ನಡನ ಉಳಿಸ್ಬೇಕು, ಬೆಳೆಸಬೇಕು. ಧಾರಾವಾಹಿಗಳಲ್ಲಿ ನಾವು ಕನ್ನಡನೇ ಮಾತಾಡ್ತೀವಿ. ಧಾರಾವಾಹಿಗಳಲ್ಲಿ ನಾವು ಪ್ರತಿನಿತ್ಯ ಕನ್ನಡನೇ ಮಾತಾಡ್ತೀವಿ. ಬಟ್ ಹೊರಗಿನ ಆ, ಜಗತ್ತಲ್ಲಿ ಹೆಂಗಾಗಿದೆ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಇಂಗ್ಲೀಷ್ ಬಳಕೆ ತುಂಬ ಅತಿಯಾಗಿದೆ. ಅದನ್ನು ನಾವು ಕಡಿಮೆ ಮಾಡಿ ಕನ್ನಡನ ಆ, ಅತ್ಯಂತ ಉಪಯೋಗ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಆ, ಕಲಬುರ್ಗಿ ನಗರಕ್ಕೆ ಬಂದಿದ್ದೀನಿ. ಹೋದ ವರ್ಷನೂ ಬಂದಿದ್ದೆ ನಾನು ಕಲಬುರ್ಗಿ ನಗರಕ್ಕೆ, ಇದೇ ಕರ್ನಾಟಕ ರಾಜ್ಯೋತ್ಸವ ಆಚರಣೆಗೆ. ಆ, ಪ್ರತಿ ಸತಿ ಬಂದಾಗಲೂ ಜನಗಳು ಅಷ್ಟೇ ಪ್ರೀತಿ ತೋರಿಸ್ತಾರೆ, ಅಷ್ಟೇ ಗೌರವ ತೋರಿಸ್ತಾರೆ. ಸೊ ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನಗೆ ಕರೆದಂಥ ಅವ್ವಣ್ಣಗೌಡ ಪಾಟೀಲ್ ಅವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅವರ ಸಂಘಟನೆ ಇದೇ ಥರ ಹೆಚ್ಚು ಹೆಚ್ಚಾಗಿ ಬೆಳೀತಾ ಹೋಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ಕಾರ್ಯಕ್ರಮ ಬಗ್ಗೆ ಏನು ಹೇಳಕ್ ಬಯಸ್ತೀರಿ?
ತುಂಬ ಅದ್ಧೂರಿಯಾಗಿ ನಡೀತಾ ಇದೆ ಕಾರ್ಯಕ್ರಮ. ಆ, ನೀವೇ ನೋಡ್ತಾ ಇರ್ಬೋದು. ಆ, ಇದೇ ಥರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ನಡೀತಾ ಹೋಗಬೇಕು. ಯಾಕಂದರೆ ಇಲ್ಲಿ ಇದು ತುಂಬ ಕಡಿಮೆ ಆಗೋಗ್ಬಿಟ್ಟಿದೆ ಇತ್ತೀಚೆಗೆ. ಯಾರು ಕನ್ನಡ ಮಾತಾಡು ಅಂತ ಹೇಳೋರಿಲ್ಲ, ಅಥವಾ ಕನ್ನಡನ ತುಂಬ ಕಡೆಗಣಿಸ್ತಾ ಇದ್ದಾರೆ. ಅದು ಆಗಬಾರ್ದು. ಕನ್ನಡನ ಇನ್ನೂ ಹೆಚ್ಚು ಹೆಚ್ಚು ಮಟ್ಟಕ್ಕೆ ನಾವು ಮೇಲ್ ತಗೊಂಡು ಹೋಗಬೇಕು. ಅದನ್ನು ಈ ಸಂಘಟನೆಯವರು ಮಾಡ್ತಾ ಇದ್ದಾರೆ. ಅದೇ ತುಂಬ ಖುಷಿ ಆಗುತ್ತೆ. ಆ, ನಾನು ಇದರಲ್ಲಿ ಭಾಗಿಯಾಗಿರೋದು ನನಗೆ ತುಂಬ ಖುಷಿ ಇದೆ.
ಓಕೆ.
Thank you.
ಆಯ್ಕೆ ಮಾಡುವುದರ ಜೊತೆಗೆ ಅರ್ಜಿದಾರರು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಇರ್ತಾರ. ಒಂದು ನೂರು ಜನರನ್ನ ಸರ್ಕಾರ ಆಯ್ಕೆ ಮಾಡಿದ್ರೆ ಒಂಬೈನೂರು ಜನರು ಆ ರಾಜ್ಯೋತ್ಸವ ಪ್ರಶಸ್ತಿಯಿಂದ ವಂಚಿತರಾಗ್ತಾರೆ. ಹಾಗಾಗಿ ಕರ್ನಾಟಕ ಯುವ ಶಕ್ತಿ ಅವರಿಗೆ ಒಂದು ಶಕ್ತಿಯನ್ನು ಕೊಡಬೇಕು. ಈ ಸಂಘಟನೆಯಿಂದ ಒಂದು ರೀತಿ ಅವರಿಗೆ ಬಲವನ್ನು ತುಂಬಬೇಕು ಅನ್ನೋ ಒಂದು ಮಹಾದೃಷ್ಟಿಯಿಂದ ಇವತ್ತು ಅನೇಕ ಸಾಧಕರಿಗೆ ನಾವು ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿಯನ್ನ ಕೊಟ್ಟು ಶಕ್ತಿಯನ್ನ ತುಂಬುತ್ತೀವಿ. ಅದರ ಜೊತೆಗೆ ಇವತ್ತು ನಾವು ಮುಖ್ಯವಾಗಿ ನಾವು ಕಲಬುರಗಿ ನಗರದಲ್ಲಿ ಇನ್ನು ಕರ್ನಾಟಕ ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿಗೆ ಆಯ್ಕೆಯಾದಂಥ ಸಾರ್ವಜನಿಕ ಸೇವೆಯ ಗೌರವಾನ್ವಿತ ಏನು ಸಂಸ್ಥೆಗಳಿದ್ದಾವೆ, ಅವರ ಸೇವೆ ಬಹಳ ದೊಡ್ಡದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ಮೊಟ್ಟ ಮೊದಲಿಗೆ ಮೋಹನ್ ರಾಜ್ ಆಸ್ಪತ್ರೆ, ಚಾರಿಟೇಬಲ್ ಆಸ್ಪತ್ರೆ. ಇವತ್ತು ಮೋಹನ್ ರಾಜ್ ಚಾರಿಟೇಬಲ್ ಆಸ್ಪತ್ರೆ ಬಗ್ಗೆ ಮಾತಾಡ್ಬೇಕಂತಂದ್ರೆ ಬಹಳಷ್ಟು ವಿಷಯಗಳು ಹೇಳ್ತೀನಿ ನಾನು. ಆದರೆ ತಮಗೆಲ್ಲ ಸಮಯ ಇದೆಯಲ್ಲೋ ಗೊತ್ತಿಲ್ಲ, ಆದರೆ ಇವತ್ತು ನಾನು ಹೇಳಲೇಬೇಕಾಗ್ತದೆ. ಅದರೊಂದಿಗೆ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆ ಮತ್ತು ಅನನ್ಯ ಪದವಿ ಮಹಾವಿದ್ಯಾಲಯ, Shiva engineering works, Annapoorneshwari motors, ಚಿಕ್ಸಮ್ medical private limited, ಈ ಆರು ಏನು ಕಲಬುರಗಿ ನಗರದಲ್ಲಿ ಸಂಸ್ಥೆಗಳಿದ್ದಾವೆ. ಆ ಸಂಸ್ಥೆಗಳಿಗೆ ನಮ್ಮ ಕರ್ನಾಟಕ ಯುವಶಕ್ತಿ ಸಂಘಟನೆ ಒಂದು ಗೌರವಾನ್ವಿತ ಪ್ರಶಸ್ತಿಗೆ ಆಯ್ಕೆಯನ್ನು ಮಾಡಿ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದೆ. ಅದರ ಜೊತೆಗೆ ಇವತ್ತು ಸುಮಾರು ಇಪ್ಪತ್ತಾರು ಸಾಧಕರಿಗೆ ನಾವು ಕರ್ನಾಟಕ ರಾಜ್ಯೋತ್ಸವ ಸಂದರ್ಭದಲ್ಲಿ ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿಯನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ನನ್ನ ಹೃದಯದಲ್ಲಿ ಮತ್ತು ಕರ್ನಾಟಕ ಯುವಶಕ್ತಿ ಏನು ತಳಮಟ್ಟದಲ್ಲಿ ಈ ಪ್ರಶಸ್ತಿಗೆ ಆಯ್ಕೆ ಮಾಡುವ ಸಂದರ್ಭದಲ್ಲಿ ತಳಮಟ್ಟದಿಂದ ಕೂಡ ಪರಿಶೀಲನೆ ಮಾಡಿ ಸುಮಾರು ಇಪ್ಪತ್ತಾರು ಜನರಿಗೆ ನಾವು ಏನು ಇವತ್ತು ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ, ಅವರಿಗೆಲ್ಲರಿಗೂ ಕೂಡ ಈ ವೇದಿಕೆ ಮುಖಾಂತರ.